ನಮಸ್ಕಾರ ಕರ್ನಾಟಕ. ಇವತ್ತು ಬೆಳಗಾವಿಯಲ್ಲಿ ನಡೆದಿರ್ತಕ್ಕಂಥ ಅಧಿವೇಶನದ ಕಡೆಗೆ ಸ್ವಲ್ಪ ಹೋಗಿ ಬರೋಣ. ವಿಧಾನಮಂಡಲ, ವಿಧಾನ ಪರಿಷತ್ತು, ಈ ಕೆಳಮನೆ ಮೇಲ್ಮನೆಯಲ್ಲಿ ನಡೀತಿರ್ತಕ್ಕಂಥ ಈ ಚರ್ಚೆಗಳು ರಾಜ್ಯದ ಹಿತಾಸಕ್ತಿಯ ಬಗ್ಗೆ, ರಾಜ್ಯದ ಜನತೆಗೆ ಅನುಕೂಲ ಮಾಡಿಕೊಡ್ತಕ್ಕಂಥ ವಿಚಾರವನ್ನು ಅಲ್ಲಿ ಚರ್ಚೆಗೆ ಬರ್ತಕ್ಕಂಥ ವಿಷಯ ಹೇಗಿದೆ. ಈಗ ವಿಧಾನಸಭೆಯಲ್ಲಿ ವಿಧಾನಸಭೆ ನಡೆಯುವಾಗ ಅಲ್ಲಿರ್ತಕ್ಕಂಥ ಸಭಾಧ್ಯಕ್ಷರು ಏನು ಕಾನೂನಿನ ರೀತ್ಯ ಯಾರ್ಯಾರಿಗೆ ಅವಕಾಶ ಕೊಡ್ತಾರೆ ಅವರೇ ಮಾತಾಡಬೇಕು, ಯಾರಿಗೆ ಅವಕಾಶ ಕೊಡೋದಿಲ್ಲ ಅವ್ರು ಮಾತಾಡಬಾರ್ದು. ಹೇಗೆ ಅಂದರೆ ವಿಧಾನಸಭೆ ಅಂದರೂ ಕೂಡ ಒಂದು ಶಾಲೆ ಇದ್ದಾಗೆ. ಹೇಗೆ ಶಿಕ್ಷಕರು ಮಕ್ಕಳಿಗೆ ಯಾವ ಸೂಚನೆಯನ್ನು ಕೊಡ್ತಾರೆ ಅದೇ ಪ್ರಕಾರ ಮಕ್ಕಳಲ್ಲಿ ನಡ್ಕೊಳ್ತಾರೆ. ಹೇಗಪ್ಪ ಅಂದರೆ ಇದೊಂದು ಪ್ರಶ್ನೆ, ಯಾರ್ಯಾರು ಉತ್ತರ ಕೊಡ್ತೀರಿ ಬೆರಳು ಮಾಡಿ, ಆ ಮಕ್ಕಳೆಲ್ಲ ಬೆರಳು ಮಾಡ್ತಾರೆ, ಚೀರಾಡಂಗಿಲ್ಲ, ಬೆರಳು ಮಾಡ್ತಾರೆ. ಅದರಲ್ಲಿ ಶಿಕ್ಷಕರು ಒಬ್ಬರನ್ನ ನೀನು ಎದ್ದು ಉತ್ತರ ಕೊಡು ಅಂತ ಒಂದು ಸಿಸ್ಟಮೆಟಿಕ್ ಇದೆ. ಹಾಗೆಯೇ ಕರ್ನಾಟಕ ರಾಜ್ಯಕ್ಕೆ ವಿಧಾನಸಭೆ ಒಂದು ಬಹಳ ಸುಸಜ್ಜಿತ ಸುಶಿಕ್ಷಿತರಿಂದ ಸೇರಿರ್ತಕ್ಕಂಥ ಒಂದು ಸರ್ಕಾರ, ಅದು ಒಂದು ಮನೆ. ಅದು ಅಲ್ಲಿ ಬಹಳ ವ್ಯವಸ್ಥಿತವಾಗಿ ಮಾತನಾಡ್ತಕ್ಕಂಥದ್ದು ಮಾಡ್ತಕ್ಕಂಥ ವಿಷಯ ಇದ್ದರೆ ಅದು ರಾಜ್ಯಕ್ಕೆ ಗೌರವ ತರ್ತಕ್ಕಂಥ ಒಂದು ಸಂಗತಿ. ಏನಾಗಿದೆ ಈಗ, ಹಿಂದೆಲ್ಲ ನಾವು ಬಹಳ ದಿನಗಳ ಹಿಂದೆ ಕೇಳಿದ್ದು ಏನಂದರೆ ವಿಧಾನಸಭೆ ಬಹಳ ಸೂಕ್ಷ್ಮವಾಗಿ ನಡೆಯುತ್ತಿತ್ತು. ಅದು ಅಧ್ಯಕ್ಷರ ಒಂದು ಅಪ್ಪಣೆ ಮೇರೆಗೆ ಎಲ್ಲ ಚರ್ಚೆಗಳಾಗಿ ಒಂದು ಅನುಕೂಲಕ್ಕಾಗಿ ಒಂದು ಕಾನೂನು ನಿರ್ಮಾಣ ಆಗ್ತಿತ್ತು. ಈಗೇನಾಗಿದೆ, ನಾನು ನೋಡಿದ ಹಾಗೆ ಈ ಬೆಳಗಾವಿ ಅಧಿವೇಶನದಲ್ಲಿ ಮಾನ್ಯ ವಿಧಾನ ಪರಿಷತ್ ಅಧ್ಯಕ್ಷರು ಯಾರಿಗೆ ಅನುಮತಿ ಕೊಟ್ಟರು? ನಮ್ಮ ನಾರಾಯಣ ಸ್ವಾಮಿ, ಛಲವಾದಿ ನಾರಾಯಣ ಸ್ವಾಮಿ ವಿರೋಧ ಪಕ್ಷದ ನಾಯಕರು ವಿಧಾನ ಪರಿಷತ್ತಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟರು. ಏನಾಯಿತು, ನಾರಾಯಣ ಸ್ವಾಮಿಗಳು ಬಹಳ ನೀಟಾಗಿ ತಮ್ಮ ಒಂದು ಏನು ಕೊರತೆ ಇದೆ, ಏನು ಎಲ್ಲಿ ತಪ್ಪಾಗ್ತಾ ಇದೆ, ಅವರ ಅನುಭವ, ಅವರು ಭೇಟಿ ಕೊಟ್ಟಿರ್ತಕ್ಕಂಥ ವಿಷಯ ಎಲ್ಲೆಲ್ಲಿ ಏನೇನು ಮಾಡಬೇಕು, ಏನಾಗಿದೆ ಆಗಿದೆ ಅಂತಕ್ಕಂಥದ್ದು ಹೇಳ್ತಾ ಇದ್ರು. ಆದರೆ ಆಡಳಿತ ಪಕ್ಷದ ಸದಸ್ಯರುಗಳು ಮತ್ತು ಸಚಿವರುಗಳು ಅವರ ಮೇಲೆ ಹಾರಾರಿ ಬೀಳುವುದನ್ನು ನೋಡಿದರೆ ನನಗನ್ನಿಸ್ತದೆ ಇದು ವಿಧಾನಸಭೆಯ ವಿಧಾನ ಪರಿಷತ್ತಿನ ಇದು ಮನೆ ಅಲ್ಲ, ಇದು ಕೋಳಿ ಜಗಳ ಅಂತ ಜನ ಮಾತಾಡ್ತಾ ಇದ್ದಾರೆ. ನೀವು ಒಬ್ಬರು ರಾಜ್ಯದಲ್ಲಿ ರಾಜ್ಯಕ್ಕೆ ಮಾರ್ಗದರ್ಶಕರು, ನಿಮ್ಮನ್ನೇ ಮುಂದಿಟ್ಟುಕೊಂಡು ನಿಮ್ಮನ್ನೇ ಅನುಕರಣೆ ಮಾಡ್ತಕ್ಕಂಥ ಎಲ್ಲ ಸಂಸ್ಥೆಗಳಿವೆ. ಜಿಲ್ಲಾ ಪಂಚಾಯತ್ ಇದೆ, ತಾಲೂಕು ಪಂಚಾಯತ್ ಇದೆ, ಗ್ರಾಮ ಪಂಚಾಯತ್ ಇದೆ, ನಗರಸಭೆ ಇದೆ, ಮಹಾನಗರ ಪಾಲಿಕೆಗಳಿವೆ, ಪುರಸಭೆ, ಪಟ್ಟಣ ಪಂಚಾಯತ್. ಇವರೆಲ್ಲ ನಿಮ್ಮನ್ನು ನೋಡಿ ಕಲ್ಕೋಬೇಕಲ್ಲ, ನಿಮ್ಮ ಘನತೆ ಗೌರವದ ಕೆಳಗೆ ಇವರೆಲ್ಲ ನೋಡಿ ನಡಿಬೇಕಲ್ಲ.
ಅಡ್ಡಾತಿಡ್ಡ ಮಾತಾಡೋದು, ಅವ್ರು ಮಾತಾಡೋಕ್ಕಿಂತಲೂ ನಿತ್ಯ ಇವರು ಒದರುವುದು, ಇವರು ಒದರೋದನ್ನು ಕೇಳ್ದಂಗೆ ಅವರು ಒದರುವುದು. ಇದ್ರಿ ರಾಜ್ಯದ ಜನರು ಈ ಒಂದು ವಿಧಾನಸಭೆಯ ಅಧಿವೇಶನದಲ್ಲಿ ನಡೀತಕ್ಕಂಥ ಇಂಥದಕ್ಕೆ ದೇಶದಲ್ಲಿ ಕರ್ನಾಟಕದ ಜನ ತಲೆ ಕೆಳಗೆ ಮಾಡಿ ನಡೆಯುವ ಪರಿಸ್ಥಿತಿಗೆ ಬಂದಿದೆ ಅಂತಕ್ಕಂಥ ಮಾತನ್ನ ಹಿರಿಯರು ಹೇಳ್ತಾ ಇದ್ದಾರೆ. ಏನ್ರಿ ಅದು? ನೀವು ಶಾಸಕರಾಗಿದ್ದು, ಸಚಿವರಾಗಿದ್ದು, ವಿರೋಧ ಪಕ್ಷದ ನಾಯಕರಾಗಿದ್ದು ಯಾತಕ್ಕೋಸ್ಕರ ಜನಸೇವೆ ಮಾಡಲೆಂದು ಪ್ರಮಾಣ ವಚನ ಮಾಡಿರ್ತೀರಿ? ನಾವು ಯಾರ ಮ್ಯಾಗನೂ ರಾಗ ದ್ವೇಷ ಏನನ್ನೂ ಇಲ್ಲ ಅಂತ ಪ್ರತಿಜ್ಞೆ ಮಾಡಿರ್ತೀರಿ. ಎಲ್ಲ ಮರ್ತರ? ಯಾರನ್ನೂ ಆ ಮನೆಯಲ್ಲಿ ಆವೇಶಪೂರ್ವಕ, ಕಠೋರವಾಗಿ ಮತ್ತು ಸಿಟ್ಟಿನಿಂದ ಮಾತಾಡ್ತಕ್ಕಂಥ ವಿಚಾರ ಬರಬಾರ್ದು ಅಂತಕ್ಕಂಥ ಮಾತನ್ನ ಹಿರಿಯರು ಹೇಳ್ತಾ ಇದ್ದಾರೆ. ಅಲ್ಲಿ ನಡೀತಾ ಇರೋದೇನು ನೋಡ್ರಿ, ಅವ್ರು ಆರೋಪ ಮಾಡ್ತಾರೆ, ಸಚಿವರಿದ್ದವರು ಅವರು ಆರೋಪ ಮಾಡಿ ಆದ ನಂತರ ಇವರು ಉತ್ತರ ಕೊಡಬೇಕು. ಬಿಡೋದು, ಇವರು ಇಲ್ಲಿ ಆರೋಪ ಮಾಡ್ತಾ ಇರ್ತಾರೆ, ಇವರು ಹೇಳಿಕೆ ಕೊಡ್ತಾ ಇರ್ತಾರೆ, ಸಚಿವರು ಅಲ್ಲಿ ಏನೇನೋ ಒದರ್ತಾ ಇರ್ತಾರೆ. ಇದರಿಂದ ಆ ಮನೆಯ ಗೌರವ ಘನತೆ ಕಳೆದು ಹೋಗುತ್ತದೆ. ಬಟ್ ನಿಮಗೂ ಕೂಡ ಇರ್ತಕ್ಕಂಥ ಘನತೆ ಗೌರವ ಹೋದ ಮೇಲೆ ನೀವು ಸಚಿವರಾದ್ರೇನು, ಮುಖ್ಯಮಂತ್ರಿಗಳಾದ್ರೇನು, ಪ್ರಧಾನಮಂತ್ರಿಗಳಾದ್ರೇನು, ಆ ಮನೆಯ ಒಂದು ಘನತೆಯನ್ನು ಇಟ್ಕೊಂಡು, ನಿಮ್ಮ ಸ್ಥಾನದ ಘನತೆಯನ್ನು ಇಟ್ಕೊಂಡು, ರಾಜ್ಯದ ಜನತೆಯ ಹಿತಾಸಕ್ತಿಯನ್ನು ಇಟ್ಕೊಂಡು ಮಾತಾಡಿ. ಈಗ ವಕ್ಫ್ ವಿಚಾರ ಬರ್ತದೆ, ಅದನ್ನ ನಾರಾಯಣ ಸ್ವಾಮಿಗಳು ತಮ್ಮದು ಹೊಲ ಮನೆ ಕಸ್ಕೊಂಡಂಗೆ ಮಾತಾಡೋದಿಲ್ಲ. ರಾಜ್ಯದ ಜನರ ಬಗ್ಗೆ ಇಷ್ಟು ತೊಂದರೆ ಆಗ್ತಾ ಇದೆ, ಇದನ್ನು ಸರಿಪಡಿಸಬೇಕು, ಇದು ಸರಿಯಲ್ಲ ಅಂತ ಅವ್ರು ಹೇಳ್ಬೇಕು. ಅದಕ್ಕೆ ಉತ್ತರ ಕೊಡ್ತಕ್ಕಂಥ ಸಚಿವರು ಕಾನೂನು ಅಡಿಯಲ್ಲಿ ಏನಿದೆ, ಏನ್ ಮಾಡಬೇಕು ಅಂತಕ್ಕಂಥದ್ದನ್ನ ಇವ್ರು ಹೇಳ್ಬೇಕು. ಅದೆಲ್ಲ ಬಿಟ್ಬಿಟ್ಟು ಅದ್ರ ನಡುವೆ ಕೆಲವರು ಶಾಸಕರದ್ದು ಹೇಳ್ತಾ ಇರ್ತಾರೆ, ಈ ಕಡೆ ಸಚಿವರು ಹೇಳ್ತಾ ಮಾತಾಡ್ತಾ ಇರ್ತಾರೆ, ಆ ಕಡೆ ಕೆಲವೊಬ್ಬರು ಶಾಸಕರುಗಳು ಮಾತಾಡ್ತಾ ಇರ್ತಾರೆ, ಈ ಕಡೆ ವಿರೋಧ ಪಕ್ಷದ ನಾಯಕರು ಮಾತಾಡ್ತಾರೆ, ವಿರೋಧ ಪಕ್ಷದ ಶಾಸಕರು ಕೂಡ ಎದ್ದು ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಹೀಗಂದಾಗ ಅಲ್ಲಿ ನಡೀತಕ್ಕಂತಿರುವುದು ಏನು? ನೀವು ಸಾರ್ವಜನಿಕ ಸೇವಕರೇ, ಈ ರಾಜ್ಯದ ಜನತೆಯ ಸೇವಕರೇ, ರಾಜ್ಯದ ಜನತೆಯ ಒಳ್ಳೆಯ ಕೆಲಸ ಮಾಡಲಿಕ್ಕೆ, ಅಭಿವೃದ್ಧಿ ಮಾಡ್ಲಿಕ್ಕೆ ಅಲ್ಲಿ ಹೋಗಿದ್ದೀರೋ, ಅಥವಾ ನಿಮ್ಮ ನಿಮ್ಮ ಅದೇನೋ ಅಂತಾರಲ್ಲ, ತಿಂಡಿ ಅದು ತುರ್ಸ್ಕೊಂಡಿರುತ್ತಾರ ಈ ಕಡೆ ಗ್ರಾಮೀಣ ಭಾಷೆದಾಗ, ಹಾಗೇನೋ ಇವ್ರು ಮಾಡ್ಲಿಕ್ಕೆ ಹೋಗ್ಯಾರನೋ ಅಲ್ಲಿ ಅಂತಕ್ಕಂಥ ಮಾತು ರಾಜ್ಯದ ಜನರಿಂದ ಕೇಳಿ ಬರುತ್ತಿದೆ. ಆದ್ದರಿಂದ ಇನ್ನು ಮುಂದಾದರೂ ಕೂಡ ಆ ವಿಧಾನಸಭೆ ಆಗಲಿ, ವಿಧಾನ ಪರಿಷತ್ ಆಗಲಿ, ಅಲ್ಲಿರ್ತಕ್ಕಂಥ ಸಭಾಧ್ಯಕ್ಷರ ಆದೇಶವನ್ನು ಪಾಲಿಸಿ ಬಹಳ ಸುಶಿಕ್ಷಿತರಾಗಿ ನಿಮ್ಮನ್ನು ನೋಡಿ ದೇಶದ ಜನ ಕಲಿಯುವಂಥ ರೀತಿಯಲ್ಲಿ ನೀವು ಸಂಭಾಷಣೆಗಳನ್ನ ಮಾಡಿ, ಕಾನೂನನ್ನು ತಯಾರು ಮಾಡಿ, ಯಾವುದಾದ್ರೂ ತಪ್ಪಾದರೆ ತನಿಖೆ ಮಾಡಲಿಕ್ಕೆ ಆದೇಶ, ಹೊಸ ಕಾನೂನನ್ನು ಮಾಡೋದು, ಜನರಿಗೆ ಅನುಕೂಲ ಮಾಡಿರ್ತಕ್ಕಂಥ ವಿಚಾರವನ್ನ ಮಾಡ್ತೀರಿ ಅಂತಕ್ಕಂಥ ಮಾತನ್ನು ನಾನು ಈ ಮುಖಾಂತರ ಹೇಳ್ತೇನೆ.